ಎ ಖಾತಾ, ಬಿ ಖಾತಾ ಎಂದರೇನು? ಈ ಎರಡರ ಸಣ್ಣ ಪರಿಚಯ. ಸಾಮಾನ್ಯವಾಗಿ ಎ ಖಾತಾ, ಬಿ ಖಾತಾ ಬಂದಿರತಕ್ಕಂಥದ್ದು form number nine, form number eleven A, form number eleven B. ಈ ಮೂರು ಫಾರ್ಮ್ ಏನು ಹೇಳುತ್ತವೆ ಅಂತ ಅಂದರೆ, Form number nine, form number eleven A ನಲ್ಲಿ ಅನುಮತಿ ಕೊಟ್ಟು ಮಾಡಿರ್ತಕ್ಕಂತಹ ಆಸ್ತಿಗಳನ್ನು ಎ ಖಾತಾ ಅಂತ ಕರೆಯುತ್ತಾರೆ. ಫಾರ್ಮ್ ನಂಬರ್ ಲೆವೆನ್ ಬಿನಲ್ಲಿ ಮಾಡಿರ್ತಕ್ಕಂಥ ಆಸ್ತಿಗಳನ್ನು ಬಿ ಖಾತಾ ಅಂತ ಕರೆಯುತ್ತಾರೆ. ಎ ಖಾತಾ ಎಂದರೆ ಸಾಮಾನ್ಯವಾಗಿ ಕನ್ವರ್ಷನ್ ಅಥವಾ ಪರಿವರ್ತನೆ ಆಗಿರ್ತಕ್ಕಂತಹ ಲ್ಯಾಂಡ್ ಅಥವಾ ಭೂಮಿಗಳಿಗೆ ಮತ್ತು ತಹಸೀಲ್ದಾರ್ ಇಂದ ಸ್ಕೆಚ್ ಆಗಿರುವ ಗ್ರಾಮ ಠಾಣೆಗಳಿಗೆ ಹಕ್ಕುಪತ್ರ ಕೊಟ್ಟಿರ್ತಕ್ಕಂತಹ ಆಸ್ತಿಗಳಿಗೆ ಎ ಖಾತಾ ಅಂತ ಕರೆಯುತ್ತಾರೆ ಅಥವಾ ಎ ಖಾತಾವನ್ನು ಮಾಡಿಕೊಡುತ್ತಾರೆ. ಬಿ ಖಾತಾ ಎಂದರೆ ಲೆವೆನ್ ಬಿನಲ್ಲಿ ಅನುಮತಿ ಕೊಟ್ಟಿರುತ್ತಾರೆ, ಆದರೆ ಅದರ ಕೆಳಗಡೆನೆ ಕೊಟ್ಟಿರುತ್ತಾರೆ ಏನಂತ ಅಂದರೆ ಇದು ಕ್ರಮಬದ್ಧವಲ್ಲದ ಆಸ್ತಿ ನಿರ್ಧರಣ ಪಟ್ಟಿ ಅಂತ ಸಹ ಇರುತ್ತೆ. ನೀವು ಗಮನಿಸಬಹುದು. ಇದನ್ನು ಯಾತಕ್ಕೆ ಅನುಮತಿ ಮಾಡಿ ಕೊಡ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಇದು ಕನ್ವರ್ಷನ್ ಆಗದೇನೆ ಇರ್ತಕ್ಕಂತಹ ಲ್ಯಾಂಡ್ಗಳಿಗೆ ಅಥವಾ ಭೂಮಿಗಳಿಗೆ ಯಾವುದೇ ಪ್ರಾಧಿಕಾರದಿಂದ ನಕ್ಷೆಗೆ ಅನುಮೋದನೆ ಪಡೆಯದೆ ನಿರ್ಮಾಣ ಮಾಡಿರ್ತಕ್ಕಂಥ ಲೇಔಟ್ಗಳಿಗೆ ಈ ಒಂದು ಬಿ ಖಾತಾವನ್ನು ಕೊಟ್ಟಿರ್ತಾರೆ. ಇದು ಓನ್ಲಿ ರೆವೆನ್ಯೂ ರೆಕಾರ್ಡು. ಇದು ಖಾತೆನೂ ಅಲ್ಲ ಮತ್ತು ಓನರ್ಶಿಪ್ ಸರ್ಟಿಫಿಕೇಟು ಅಲ್ಲ. ಇದು ಗಮನದಲ್ಲಿ ಇರಬೇಕು. ನಗರ ಪ್ರದೇಶದಲ್ಲಿಯೂ ಸಹ ಫಾರ್ಮ್ ನಂಬರ್ ನೈನ್ ಅನುಮತಿ ಕೊಟ್ಟು ಮಾಡೋದನ್ನು ಎ ಖಾತಾ ಆಗುತ್ತೆ. ಫಾರ್ಮ್ ನಂಬರ್ ಲೆವೆನ್ ಬಿನಲ್ಲಿ ಅನುಮತಿ ಕೊಟ್ಟು ಮಾಡೋದನ್ನು ಬಿ ಖಾತಾ ಆಗುತ್ತೆ. ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಏನಾದರೂ ಎ ಖಾತಾ ಇರುವಂತಹ ಸೈಟ್ಗಳನ್ನು ಪರ್ಚೇಸ್ ಮಾಡಿದರೆ ಈ ಮೇಲ್ಕಾಣಿಸಿದ ದಾಖಲೆಗಳನ್ನು ಇದಾವ ಅಂತ ಒಂದು ಬಾರಿ ಕನ್ಫರ್ಮ್ ಮಾಡಿಕೊಳ್ಳಿ. Sale deed, gift deed, mother deed, E C, survey sketch, R T C, ಪಹಣಿ, ಕನ್ವರ್ಷನ್ ಆರ್ಡರ್ ಕಾಪಿ, ಪ್ರಾಧಿಕಾರದಿಂದ ಅಪ್ರೂವಲ್ ಆಗಿರುವ ನಕ್ಷೆ, tax paid receipt, owner I D ಇವೆಲ್ಲವನ್ನು ಪಡೆದುಕೊಂಡು form number nine, form number eleven A ನಲ್ಲಿ ಪಿ ಐ ಡಿ ನಂಬರ್ ಇದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು ಸೈಟ್ಗಳನ್ನು ಖರೀದಿಸುವುದು ಸೂಕ್ತ.